ಬೇರೆ ಇಂಡಸ್ಟ್ರೀಸ್ ಅಲ್ಲಿ ಹೋಗ್ತಾರ ಯಾವಾದ್ರೂ ಎಲ್ಲಾರ್ಗು ಒಂದ್ ಬಾಡಿ ಅಂತ ಇದೆ ಎಲ್ಲರ್ಗು ಹೋಗ್ಬಿಟ್ಟು ಅವರು ಅದನ್ನ ಕಂಪ್ಲೇಂಟ್ ಮಾಡ್ಬೋದು ನಮಗೆ ಇರ್ಲಿಲ್ಲ ಸೊ ಅದಕ್ಕೋಸ್ಕರ ನಾವು ಇಂಡಿಪೆಂಡೆಂಟ್ ಬಾಡಿ ಕೇಳಿದ್ದು ಬಿಕಾಸ್ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿ ನಾನು ವರ್ಕ್ ಪ್ಲೇಸ್ ಅಂತ ಪರಿಗಣಿಸ್ತೇ ಇದ್ದಾಗ ನಮ್ಗೆ ಪಾಶ್ ಬಂದಿರಲಿಲ್ಲ

ಅದು ಕಮಿಟಿಯವರು ನಮ್ಮ ಚೇಂಬರ್ವರೆಗೆ ಮಾಡಬೇಕು ಅಫ್ಕೋರ್ಸ್ ಸೊ ಇನ್ನು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಒಳಗಡೆ ನಾವು ಮಾಡಿದ್ರೆ ಯಾಕೆ ಮಾಡ್ತೀವಿ ಇಲ್ಲ ಅಂದ್ರೆ ಸಭೆ ಸಭೆಯ ಮಧ್ಯದಲ್ಲಿ ನೀವು ಕೂಡ ಮಾತು ಮಾತು ಮಾತಾಡಿದ್ರೆ ಆ ಟೈಮಲ್ಲಿ ನಿಮ್ಮನ್ನ ಮಾತಿಂದ ಹಿಂದೆ ಹಾಕುವಂತ ಪ್ರಯತ್ನ ನಡೀತಾ ಇತ್ತು ನಮಗೆ ವಿಜುವಲ್ ಮಾತಾಡೋದಕ್ಕೆ ಬಿಟ್ಟಿಲ್ಲ ಒಂದು ಏನಂತಂದ್ರೆ ಇವತ್ತಿನ ಸಭೆಯಲ್ಲಿ ವಿಮೆನ್ಸ್ ಕಮಿಷನ್ ಅಂತಾನೆ ಬಂದಾಗ ಅವ್ರು ಬಂದಿರೋದೇ ಮಹಿಳಾ ಇಶ್ಯೂಸ್ ನಾವು ಕೇಳಬೇಕು ಅಂತ ಸೊ ಇಲ್ಲಿ ಗಂಡಸರು ನಾವು ಕನ್ಸಿಡರ್ ಮಾಡಿಲ್ಲ ಅಂತ ಅಲ್ಲ ದಿಸ್ ಇಸ್ ಅಬೌಟ್ ವಿಮೆನ್ಸ್ ಸೆಕ್ಷಲ್ ಹರಾಸ್ಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತ ನಾವು ಬಂದಿರೋದು ಸೊ ಅವರು ಕೂಡ ಅದನ್ನೇ ಅವ್ರು ಅವರೇ ಸ್ವ ಇಚ್ಛೆಯಿಂದ ಇದು ಏನ್ ನಾವು ನಾವು ಸರ್ವೆ ಮಾಡ್ತೀವಿ ಅಂತ ಬಂದಿರೋದು ಮೇಡಮ್ ಅವರು ಸೊ ಆತರ ಆದಾಗ ಬಿಗಿನಿಂಗ್ ಅಲ್ಲಿ ಇದೆಲ್ಲ ಏನು ಇಲ್ಲ ನಾವು ಐವತ್ತು ವರ್ಷ ಇಂದಿದೀವಿ ನಲ್ವತ್ತು ವರ್ಷ ಇಂದಿದೀವಿ ಗುಡ್ ನಿಮಗೇನು ಆಗಿಲ್ವಾ ಐ ರಿಯಲಿ ಹ್ಯಾಪಿ ಫುಲ್ ಬಟ್ ನಮಗೇನು ಆಗಿಲ್ವ ಅದ ಆಗಿದೆ ನಾನು ಅದ್ರ ಬಗ್ಗೆ ಓಪನ್ ಆಗಿ ಮಾತಾಡ್ತೀನಿ ಇದೊಂದು ಎಷ್ಟೇ ಅಪೋಸಿಷನ್ ಇದ್ರು ಕೂಡ ಲಾಸ್ಟ್ ಐ ಟಿಕ್ ಸ್ಪೀಕ್ ನಾನು ಮಾತಾಡಿದಾಗ ಅವ್ರಿಗೆ ಹೇಳಿದ್ದೀನಿ ಅಂತ ಸೆನ್ಸಿಟೈಸೇಷನ್ ಎಷ್ಟೋ ಸಲ ನಮ್ಗೆ ಅಬ್ಯೂಸ್ ಅಂತ ಏನು ಅಂತಾನೆ ಗೊತ್ತಿಲ್ಲ ಪ್ರೊಫೆಷನಲ್ ಯಾವ್ದು ಅನ್ಪ್ರೊಫೆಷನಲ್ ಯಾವ್ದು ಅಂತಾನೂ ಗೊತ್ತಿಲ್ಲ ಅದು ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ ನಾನು ಅದನ್ನೇ ಹೇಳ್ತಾ ಇರೋದು ಎಕ್ಸ್ಪ್ಲಾಯಿಟೇಷನ್ ಅಂತಂದ್ರೆ ಸಾಲ್ವ್ ಆಗೋ ತನಕ ವೇಟ್ ಮಾಡ್ಬೇಕಾಗಿಲ್ಲ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ ಒಂದು ಸೀನ್ ಮಾಡ್ಬೇಕಾದ್ರೆ ಒಂದು ಆಪರ್ಚುನಿಟಿ ತಗೊಂಡ್ ಕೆಲ್ದ ಮುಟ್ಟೋದ್ರಿಂದ ಹಿಡಿದು ಕೆಲ್ದ ಮಾತಾಡೋದ್ರಿಂದ ಬಲ್ಲರ್ ಬರ್ಜ್ ಹೇಳೋದ್ರಿಂದ ಹಿಡಿದು ಇದೆಲ್ಲ ನಾನೇ ನೋಡಿದ್ದೀನಿ ಈ ಪ್ರೂಫ್ ಕೇಳಿದ್ರೆ ಐ ವಿಲ್ ಟೆಲ್ ಯು ನನಗೇನ್ ಭಯ ಇಲ್ಲ ನಾಳೆ ಕಮಿಟಿ ಮಾಡಿದ್ರೆ ಆಗೂ ಇರ್ಬೇಕಾಗಿಲ್ಲ ಐ ಆಮ್ ಹ್ಯಾಪಿ ಟು ಟೆಲ್ ಯು ಏಕಂತو ಐ ನೋ dat ಒದ್ರ ಒಂದು ಸ್ಟೆಪ್ ಧೈರ್ಯ ತಗೊಂಡ್ರೆ ಇಂತು ಅಟ್ಲೀಸ್ಟ್ ಹಿಂದೆ ಹೆಮ್ಮಕ್ಕಳಿಗೆ ಎಕ್ಸ್‌ಪ್ಲಿಕೇಶನ್ ಕಮ್ಮಿ ಆಗಬಹುದು ಅನ್ನೋ ಅಷ್ಟೇ ನಂಬಾರ್ ಸಿಗ್ತಿದೆ ಎದುರಾಗಿದೆ ಅಂತ ಸಮಸ್ಯೆ ಎದುರಾಗಿದೆ ಅಬ್ಯೂಸ್ ಮಾಡಿದರ ಅಂತಂತ ಹೇಳ್ತಾ ಇದ್ರಿ ಇದು ಇನ್ವೆಸ್ಟ್ ಮಾಡಬೇಕಾದ್ರೆ ನೀವು ನಾವು ಇಷ್ಟು ಅಮೌಂಟ್ ಅಂತ ಹಾಕ್ತಿವಿ ಅಂತ ನಟರಿಗೆ ಹಾಕಲ್ವಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿತ್ತು ಸೋ ಅದು ಮೇಡಮ್ ಅವ್ರು ಮಾತಾಡ್ತಾ ಇದ್ರು ಅಲ್ಲಿ ಸೊ ಅವ್ರು ಹೇಳಿದ್ರು ಏನಂತಂದ್ರೆ ನಾವು ಹಿಂಗಿರ್ಗೆ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಸೀನಿಯರ್ ಆಕ್ಟರ್ಸ್ ಹೇಳಿದ್ರು ಏನಂತಂದ್ರೆ ದಟ್ ಅವರು ಆಬ್ವಿಯಸ್ಲಿ ಅವ್ರು ಕಮಿಟಿ ಎಲ್ಲ ಬೇಕಾಗಿಲ್ಲ ಯಾಕಂದ್ರೆ ಬೈಲಾಸ್ ಇಲ್ಲ ಅದೆಲ್ಲ ಓಕೆ ಫೈನ್ ನಿಮ್ ಟೆಕ್ನಿಕಲ್ ಇಶ್ಯೂಸ್ ಏನಿದೆ ಅದೆಲ್ಲ ಫೈನ್ ಆದ್ರೆ ಒಬ್ರು ನೋವನ್ನ ಹೇಳ್ಕೊಳುವಾಗ ನೀವ್ ಅದನ್ನು ಕೂಡ ತಿಳ್ಕೊಳೋದಕ್ಕೆ ನೀವು ಎಲ್ಲಾನು ನೀವು ನಾನು ಬರೀ ಹಿಂಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಕ್ ಆಗಲ್ಲ ಅವ್ರು ಅವ್ರು ನಾಲ್ ಎಷ್ಟು ನಿಜ ಇದೆ ಸುಳ್ಳಿದೆ ಅಂತ ಅದ್ರಲ್ಲಿ ಕೇಳೋದ್ರಲ್ಲ ಅರ್ಥ ಇಲ್ಲ ಸೊ ಅವ್ರು ಹೇಳಿದ್ರು ಏ ಹೆಣ್ಮಕ್ಳ ಮೇಲೆ ಎಷ್ಟೊಂದು ಖರ್ಚು ಮಾಡ್ತಾರೆ ನಿಮ್ಮ ಕೊಟ್ಟರು ಹಾಗಾದ್ರೆ ಬರೀ ಹೀರೋಗಳ ಮೇಲೆ ಮಾತ್ರ ಮಾಡ್ಬೇಕಾ ಸೊ ಸ್ಟಾರ್ಸ್ ಗಳ ಮೇಲೆ ಮಾತ್ರ ಮಾಡ್ಬೇಕಾ ಹಾಗಾದ್ರೆ ಬಳಕೆ ಬರ್ಬೋದು ಅವ್ರು ಇವತ್ತು ನೋಡ್ಬಿಟ್ಟು ನಮ್ಗೆ ಮಾತಾಡಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ ಯಾಕಂದ್ರೆ ಎಲ್ಲಾರು ಅವರು ಪ್ರಾಬ್ಲಮೇ ಇಲ್ಲ ಮಹಿಳೆಯರಿಗೆ

ಈಗ ಮಹಿಳೆಯರು ನಿಮ್ಗೆ ಗೊತ್ತಿರೋಕ್ಕೆ ಮಾತಾಡಬೇಕು ದೀರ್ ನಿಂತ್ಕೋಬೇಕು ಸಮಸ್ಯೆಗಳಾದರೆ ಮುಂದೆ ಬರಬೇಕು ನಮ್ಗೆ ಅದೊಂದೇ ಉದ್ದೇಶ ಬಟ್ ನಾಗೇಶ್ ಮೇಡಮ್ ಇಲ್ಲಿ ಕಮಿಷನರ್ ಬಂದು ಹೇಳಿದ್ದು ಒಂದು ಕಾನ್ಫಿಡೆನ್ಶಿಯಲ್ ಸರ್ವೆ ಮಾಡ್ತೀವಿ ಬರೀ ಹೀರೋಯಿನ್ ಅಲ್ಲ ಇಲ್ಲಿ ನೀವೆಲ್ಲರೂ ತಪ್ಪು ಬೇಕು ಹೀರೋಯಿನ್ ಒಂದೇ ಒಂದು ಮಹಿಳೆಯರಿಗೆ ಏನೇನು ಸೌಲಭ್ಯ ಇಲ್ಲ ಇಲ್ಲಿ ಸೌಲಭ್ಯ ಕೊಡಬೇಕು ಅಥವಾ ಕಿರುಕುಳ ಯಾವುದೇ ಒಂದು ಆಗಲಿ ಅಥವಾ ಫಿಸಿಕಲಿ ಆಗಲಿ ಅದಾದಾಗ ಒಂದು ನಾವು ಹೇಗೆ ಅಡ್ವೈಸ್ ಮಾಡ್ತೀವಿ ಸೊ ಅದನ್ನು ಫಸ್ಟ್ ನಾವು ಏನು ಮಾಡ್ತಾರೆ ಎಲ್ಲರೂ ನಮ್ಮರು ಅವಸ್ ಟ್ವೆಂಟಿ ಫೋರ್ಟ್ ಆರ್ಟಿಸ್ಟ್ ಜೂನಿಯರ್ ಆರ್ಟಿಸ್ಟ್ ಆಗಲಿ ಮನ್ಸ್ಟೆಂಟ್ ಒಂದು ಕಾನ್ಫಿಡೆಂಟ್ ಆಗಿ ಒಂದು ಸರ್ವೆ ಮಾಡ್ತೀವಿ ಗುಡ್ ಲಿ ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ ಇಲ್ಲಿ ಪುರುಷರು ಬಂದವರೆಲ್ಲ ಹೇಳ್ತಿದ್ದು ನಮ್ಗೆ ಸಮಸ್ಯೆನೇ ಇಲ್ಲ ಯಾರು ಹೆಣ್ಮಕ್ಳಿಗೆ ಗಿರುಕುಳನೇ ಆಗಿಲ್ಲ ನಾವ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ ಗೊತ್ತಿರೋ ನಿಮ್ ಜರ್ನಲಿಸ್ಟ್ ಫೀಲ್ಡ್ ಎಲ್ಲ ಇದೆ ಎಲ್ಲಾ ಕಡೆ ಎಲ್ಲ ಕ್ಷೇತ್ರದಿಂದ ವಿದ್ಧ ಇರುತ್ತೆ ದೌರ್ಜನ್ಯ ಆಗ್ತಾನೆ ಇರುತ್ತೆ ದಬ್ಬಳಕೆ ಆಗ್ತಾನೇ ಇರುತ್ತೆ